ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಮೊದಲಿಗೆ ದೇವರಿಗೆ ಪೂಜೆ ಎಲ್ಲ ಆಯಿತು. ಸೊ ಇವತ್ತು ಲಾಗ್ ಏನಂದರೆ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಶಾಕ್ ಆಗ್ತೀರಾ ಅಂದ್ಕೊತೀನಿ ನಾನು. ನಾವು ಇವತ್ತು ಕಾರ್ ಯೂಸ್ ಮಾಡ್ತಾ ಇಲ್ಲ, ಸೊ ಮೆಟ್ರೋ ಯೂಸ್ ಮಾಡಿಕೊಂಡು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಓ ಫಾರ್ಮ್ ಕಡೆಗೆ ಹೊರಟಿದ್ದೀವಿ, ವೈಟ್ ಫೀಲ್ಡ್ಗೆ. ಸೊ ಏನಕ್ಕಂತ ಹೇಳಬೇಕು ಅಂದರೆ ಹೇಳ್ತೀನಿ, ಹಾಗೆ ಮುಂದೆ ಬನ್ನಿ. ತುಂಬ ಚಳಿ ಬೇರೆ ಇತ್ತು, ನಾವು ಹೋಗಿದ್ದು ಸ್ಯಾಟರ್ಡೆ, ಸೊ ಒಳ್ಳೆ ದಿನಾನೂ ಕೂಡ ಇತ್ತು. ಏನು ಅಂದರೆ ನಾನು ಪ್ರವಿ ಇಬ್ಬರು ಡಿಸ್ಕಷನ್ ಮಾಡಿಬಿಟ್ಟು ನಮ್ಮದು ಆ್ಯನಿವರ್ಸರಿ ಇನ್ನೇನು ಹತ್ತಿರ ಬರ್ತಾ ಇದೆ, ಸೊ ಏನಾದರೂ ಒಂದು ಡಿಸಿಷನ್ ತೊಗೊಳ್ಳೋಣ ಇಬ್ಬರು ಕೂತ್ಕೊಂಡು ಅಂತ ಒಂದು ಡಿಸಿಷನ್ನ ತೊಗೊಂಬಿಟ್ಟು ಒಂದು ಫ್ಲ್ಯಾಟ್ನ ನಾವು ಬುಕ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಏನಾದರೂ ಒಂದು ಮಾಡೋಣ ಅಂತ ತುಂಬ ದಿನದಿಂದ ಯೋಚನೆ ಮಾಡ್ತಾನೆ ಇದ್ವಿ. ಸೊ ಆ ಟೈಮ್ ಇವಾಗ ಬಂತು, ಆ ದೇವರು ಇವಾಗ ನಮ್ಗೆ ಟೈಮ್ ಕೂಡ್ಸ್ ಬಂದ ಅಂತ ಅನ್ಕೋತೀನಿ. ಈ ಸಿಹಿ ಸುದ್ದಿನ ನಾನು ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂತ ನಾನು ಈ ಲಾಗ್ ಮಾಡ್ತಾ ಇರೋದು. ನಾವು ಬುಕ್ ಮಾಡಿರೋದು ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಲ್ಲಿ ಏಯ್ತ್ ಫ್ಲೋರ್ ನಾವು ಬುಕ್ ಮಾಡಿರೋದು. Actually one time already visit ಮಾಡಿ ಬಂದಿದ್ವಿ. ಇನ್ನೇನು ಇದು ಸೆಕೆಂಡ್ ಟೈಮ್ ಹೋಗ್ಬಿಟ್ಟು ತುಂಬ ಡಿಸ್ಕಷನ್ ಮಾಡಿ ಇನ್ನೇನು ಡಿಸಿಷನ್ ತೊಗೋಬಿಟ್ಟು ಇದು ಸೆಕೆಂಡ್ ಟೈಮ್ ವಿಸಿಟ್ಟು ನಿಮ್ಗೆಲ್ರಿಗೂ ನಾನು ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಮಾಡ್ತಾ ಇರೋದು. ನಮಗೆ ಈ ಅಪಾರ್ಟ್ಮೆಂಟ್ ಬಂದು ಸಿಗೋದು ತ್ರೀ ಇಯರ್ಸ್ ಆದಮೇಲೆ. ಬಟ್ ನಾವು ಇದನ್ನು ಬುಕ್ಕಿಂಗ್ ಮಾಡಿ ಟ್ವೆಂಟಿ ಪರ್ಸೆಂಟ್ ಪೇ ಮಾಡಿ ಇಟ್ಕೊಂಡು ಆಮೇಲೆ ನಾವು ಮನೆಗೆ ಹೋಗ್ಬೋದು. ಲೋನೆಲ್ಲ ಮಾಡಿಕೊಟ್ಟಿದ್ದೀವಿ. ಸೊ ಕಷ್ಟ ಆದರೂ ಪರವಾಗಿಲ್ಲ, ಒಂದು ಏನಾದರೂ ಡಿಸಿಷನ್ ತೊಗೊಳ್ಳೋಣ ಅಂತ ಸಿಯಾಗೋಸ್ಕರ ಈ ಪ್ಲ್ಯಾನ್ನ ನಾವು ಮಾಡ್ಕೊಂಡಿದ್ದು. ಆ್ಯಕ್ಚುಲಿ ಇನ್ನೂ ಬೇಗ ಮಾಡಬೇಕಿತ್ತು, ಸ್ವಲ್ಪ ಲೇಟ್ ಆಯಿತು. Already one to nine tower ವರ್ಗ ರೆಡಿ ಆಗಿದೆ. ಬಟ್ ಸೆವೆನ್ ವರ್ಗ ಆಲ್ರೆಡಿ ಫುಲ್ ರೆಡಿ ಆಗಿಬಿಟ್ಟು ಅಲ್ಲಿ ಜನರು ಬಂದಿದ್ದಾರೆ ಫ್ಲ್ಯಾಟ್ಸಲ್ಲಿ. ಸೊ ಏಯ್ಟ್ ನೈನ್ ಅಲ್ಲಿನ ಬಂದಿಲ್ಲ, ಇದು ಎರಡು ಟವರ್ ಮಾತ್ರ ಇನ್ನು ಬಾಕಿ ಇರೋದು. ಸೊ ಇನ್ನೆರಡು ಟವರ್ ರೆಡಿ ಆಗಬೇಕು. ಫೈನಲ್ ಆಗಿ ಈ ಥರ ಇರುತ್ತೆ ಫುಲ್ಲು. ಅದೆಲ್ಲನೂ ರೆಡಿ ಆಗಿಬಿಟ್ಟು ಗ್ರೀನರಿ ಎಲ್ಲ ಬೆಳಿಬೇಕು ಅಂದರೆ ಅಫ್ಕೋರ್ಸ್ ತ್ರೀ ಇಯರ್ಸ್ ಬೇಕಾಗುತ್ತೆ ಅನ್ಕೋತೀನಿ. ನಮಗೆ ಇದೆಲ್ಲನೂ ಸಿಗುತ್ತೆ, ಪ್ರೊವೈಡ್ ಮಾಡ್ತಿದ್ದಾರೆ. ನಮ್ಮ ಮನೆ ಬಂದುಬಿಟ್ಟು ಈಸ್ಟ್ ಫೇಸಿಂಗಲ್ಲಿ ಯಾವುದು ಅಂದರೆ ಏಯ್ಟ್ ಫ್ಲೋರಲ್ಲಿ ಬರುತ್ತೆ ನಮ್ಮದು, ನೈನ್ ಟವರು ಇದೆ ನಮ್ಮ ಮನೆ. ನೋಡ್ಕೊಂಡ್ರಲ್ವಾ, ಇದನ್ನೇ ನಾವು ಬುಕ್ ಮಾಡಿರೋದು. ಬಟ್ ಹೇಗಿರುತ್ತೆ, ಯಾವ ಥರ ಏನು ಅಂತ ಎಲ್ಲ ತೋರಿಸ್ತೀನಿ. ಮಾಡೆಲ್ ಹೌಸ್ ಕೂಡ ಇದೆ, ಸೊ ಅದನ್ನೆಲ್ಲ ನಿಮಗೂ ತೋರ್ಸೋಣ ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡೋಣ. ಎಲ್ರಿಗೂ welcome ಹೇಳ್ತಾ ಇದ್ದೀನಿ ಮನೆಗೆ. ಹಾಲಲ್ಲಿ ಈ ಥರ ಎಂಟ್ರೆನ್ಸ್ ಕೊಟ್ಬಿಟ್ಟು ಎಂಟ್ರಿ ಆದ ತಕ್ಷಣ ಹಾಲ್ ಇದೆ. ಸೊ ಅಲ್ಲಿ ಕಿಚನ್, ಓಪನ್ ಕಿಚನ್ ಬರುತ್ತೆ. ಇಲ್ಲಿ ಡೈನಿಂಗ್ ಸೆಟ್ ಇಟ್ಕೋಬೋದು. ಅಲ್ಲಿ ಒಂದು ಬಾಲ್ಕನಿ ಕೊಡ್ತಾರೆ.
ಸೊ ಇದು ಕಿಚನ್ ಏರಿಯಾ, ತುಂಬಾ ಸ್ಪೇಸ್ ಇದೆ. ನಾವು ಇಂಟೀರಿಯರ್ಸ್ನ ನಾವೇ ಮಾಡಿಸ್ಕೋಬೇಕಾಗತ್ತೆ ಆಮೇಲೆ, ಬಟ್ ಒಂದೊಂದನ್ನ ಅವರೇ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಟೂ ಎ ಸಿ ಕೂಡ ಬ ಸಿಗ್ತಾ ಇದೆ ನಮಗೆ. ಇದು ಬಂದ್ಬಿಟ್ಟು ಕಿಡ್ಸ್ ರೂಮ್, ನಮ್ಮ ಸಿಯಾದು ರೂಮ್ ಇದು. ಮೇಡಮ್ ಅವ್ರು ಆಲ್ರೆಡಿ ಫೈವ್ ಇಯರ್ಸ್ ಆಗ್ ಆಗಿರ್ತಾರೆ, ಇನ್ನೇನಲ್ಲಿ ಮಲ್ಕೊಳ್ಳೋದು ಇನ್ನೂ ಲೇಟ್ ಅನಿಸುತ್ತೆ. ಸೊ ಗೆಸ್ಟ್ ಯಾರಾದರೂ ಬಂದರೆ ಯೂಸ್ ಮಾಡ್ಕೋತಾರೆ ಆ ರೂಮ್ನ. ಇದು ಬಂದ್ಬಿಟ್ಟು ಟೂ ವಾಶ್ರೂಮ್ಸ್ ಕೊಟ್ಟಿರ್ತಾರೆ, ಒಂದು ಔಟ್ಸೈಡ್ ಇರುತ್ತೆ, ಒಂದು ಮಾಸ್ಟರ್ ಬೆಡ್ರೂಮಲ್ಲಿ ಅಟ್ಯಾಚ್ ವಾಶ್ರೂಮ್ ಇರುತ್ತೆ. ಸೊ ನಾವು ಮಾಸ್ಟರ್ ಬೆಡ್ರೂಮ್ಗೆ ಹೋಗೋಣ ಬನ್ನಿ. ಇದು ಮಾಸ್ಟರ್ ಬೆಡ್ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ನಮಗೆ ಸಿಗುತ್ತೆ. ಸೊ ಇದು ನಮ್ಮ ರೂಮ್. ಟು ಟೂ ಬಾಲ್ಕನಿಯಲ್ಲಿ ಒಂದು ಬಾಲ್ಕನಿ ನಮ್ಮ ಮಾಸ್ಟರ್ ಬೆಡ್ರೂಮಲ್ಲಿ ನಮಗೆ ಸಿಗುತ್ತೆ. ಫೈನಲ್ ಆಗಿ ಬುಕ್ಕಿಂಗ್ ಎಲ್ಲ ಆಯಿತು, ಬೆಲ್ಲೆಲ್ಲ ಹೊಡೆದ್ಬಿಟ್ಟು ಫೈನಲ್ ಆಗಿ ಬುಕ್ ಆಯಿತು. ಇದೆಲ್ಲದು ಖುಷಿ ಆಯಿತು. ಸೊ ನೀವೆಲ್ಲರೂ ನನಗೆ ಖುಷಿಗೆ ತುಂಬ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ಆ ದೇವರು ಯಾವುದೂ ಕೆಟ್ಟ ದೃಷ್ಟಿ ಬೀಳದೆ ಇರೋ ಥರ ನಮ್ಮ ಲೈಫ್ಗೆ ಆಯಿತು, ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಫೈನಲ್ ಆಗಿ ಪೇ ಕೂಡ ಆಯಿತು. ಅದು ನಮ್ಮ ಗುಂಡು ಮರಿ ಕೈಯಿಂದ ಮಾಡಿಸಿದ್ವಿ. ಇದೇ ಪ್ಲ್ಯಾನ್ ಇದ್ದಿತ್ತು, ನೋಡ್ಕೊಳ್ಳಿ ಈ ಥರ ಬರುತ್ತೆ ಮನೆ. ಪ್ರಾವಿಡೆಂಟ್ ಬಿಲ್ಡರ್ ಬಂದುಬಿಟ್ಟು ಹೇ ಗ್ರೇಡಲ್ಲಿದ್ದಾರೆ. ಸೊ ನಾವು ಅದಕ್ಕೇ ಇದನ್ನು ಬುಕ್ ಮಾಡಿದ್ದು. ಸುಮಾರು ನಾವು ಫ್ಲ್ಯಾಟ್ಸ್ನ ನೋಡಿದ್ವಿ. ನಾವು ಆ್ಯಕ್ಚುಲಿ ವೀಕೆಂಡಲ್ಲಿ ಇದ್ದೇ ಆಗಿಬಿಟ್ಟಿದೆ ಕೆಲಸ ಒನ್ ಮಂತಿಂದ. ಸೊ ಇವಾಗ ಟೈಮ್ ಕೂಡ ಬಂತು, ಒಳ್ಳೆ ಫ್ಲ್ಯಾಟ್ ಸಿಕ್ತು, ಒಳ್ಳೆ ಬಿಲ್ಡರ್ ಸಿಕ್ಕ, ಒಳ್ಳೆ ರೇಟ್ ಕೂಡ ಸಿಕ್ತು. ರೇಟ್ ಏನು ಅಂದರೆ ನಾನು ಈ ಲಾಗಲ್ಲಿ ಹೇಳಲ್ಲ, ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ನೋಡೋಣ, ನೆಕ್ಸ್ಟ್ ಲಾಗಲ್ಲಿ ತಿಳಿಸ್ತೀನಿ. ಫೈನಲ್ ಆಗಿ ಇನ್ನೊಂದ್ಸಲಿ ನಂಗೆ ನೋಡಬೇಕು ಅನ್ನಿಸ್ತು, ಯಾವ ಥರ ಬರುತ್ತೆ ಏನು ಅಂತ ತುಂಬ ಟೆನ್ಷನ್ ಆಗಿಬಿಟ್ಟು ಮತ್ತೆ ಹೋಗಿ ಇನ್ನೊಂದ್ಸಲಿ ವಿಸಿಟ್ ಮಾಡ್ಲಿಕ್ಕೆ ಹೋದೆ. ಪ್ರವಿಗೆ ಕೇಳ್ತಾ ಇದ್ದೆ, ಇಲ್ಲಿ ಏನೇನು ಇಟ್ಕೋಬೋದು, ಯಾವ ಏನು ಕೊಟ್ಟಿದ್ದಾರೆ ಇದೆಲ್ಲ ಸ್ಪೇಸ್ನ ಅಂತ. ಮೇನ್ ಆಗಿ ನಮ್ಮ ಹೆಣ್ಮಕ್ಳಿಗೆ ಮಾತ್ರ ಕಿಚನ್ ದೊಡ್ಡದಾಗಿರ್ಬೇಕು, ಸ್ಪೇಸ್ ಆಗಿರಬೇಕು, ಎಲ್ಲ ಇಟ್ಕೊಳ್ಳೋಕೆ ಜಾಗ ಇದ್ದರೆ ಸಾಕು. ನಮಗೆ three B H K need ಏನು ಇರಲಿಲ್ಲ ಅಂತಲೇ ಸೊ ಟೂ ಬಿ ಎಚ್ ಕೆನೇ ನಾವು ಬುಕ್ ಮಾಡ್ಕೊಂಡಿರೋದು. ನಮ್ಮದು ಫ್ಲ್ಯಾಟ್ಸ್ ಬರೋದು ಅದು ಏಯ್ಟ್ ಫ್ಲೋರಲ್ಲಿ. ಸೊ ಚೆನ್ನಾಗಿರುತ್ತೆ ವ್ಯೂ ಬಾಲ್ಕನಿ ಬಾಲ್ಕನಿಯಲ್ಲಿ.
ಇನ್ನು ಗ್ರೌಂಡ್ ಫ್ಲೋರಲ್ಲೇ ನಾವೇನಾದರೂ ತೊಗೊಂಡಿದ್ರೆ ನಮ್ಗೆ ಇನ್ನೂ ಕಡಿಮೆ ಪ್ರೈಸಲ್ಲಿ ಫ್ಲ್ಯಾಟ್ ಸಿಗ್ತಾ ಇತ್ತು. ಬಟ್ ವೈಟ್ ಫೀಲ್ಡ್ ಕಡೆ ಅಂದರೆ ತುಂಬಾ ಕಾಸ್ಟ್ಲಿ ನಡೀತಾ ಇದೆ ಇವಾಗ ಸ್ಕ್ವೇರ್ ಫೀಟಲ್ಲಿ. ಇದು ನಮ್ಮ ಬೆಡ್ರೂಮ್ ಅಲ್ಲಿ ವಾರ್ಡ್ರೂಬ್ಗೆ ಸ್ಪೇಸ್ ಎಷ್ಟು ಕೊಟ್ಟಿರ್ತಾರೆ ಏನು ಎಲ್ಲ ನಾನು ನೋಡ್ಕೋಬೇಕಾಗಿತ್ತು. ಸೊ ನನಗೂ ಪ್ರವಿಗೂ ಇಬ್ರಿಗೂ ಬೇಕಾಗುತ್ತಲ್ವ, ಸೊ ಅದನ್ನೆಲ್ಲ ನೋಡೋಣ ಸ್ಪೇಸ್ನ ಅಂತ ನೋಡ್ತಾ ಇದ್ದೆ. ಆಗುತ್ತೆ ಆರಾಮಾಗಿ. ಇದೆಲ್ಲ ಸೆಟ್ ಮಾಡಿರೋದಕ್ಕೆ ನಮಗೆ ಇಷ್ಟು ಇಕ್ಕಟ್ಟಂತ ಅನಿಸ್ತಾ ಇರೋದನ್ನು ನೋಡಲಿಕ್ಕೆ. ಬಟ್ ಸ್ಪೇಸ್ ಚೆನ್ನಾಗಿದೆ. ನಾವು ಬುಕ್ ಮಾಡಿರೋದು thousand one sixty square feet. ನಾನು ಪ್ರವಿ ಎಲ್ಲ ಟೈಮಲ್ಲೂ ಇಲ್ಲಿ ಪಾರ್ಟಿ ಮಾಡ್ಕೋಬೋದು, ಇಬ್ಬರು ಕೂತ್ಕೊಂಡು ಮಾತಾಡ್ಬೋದು, ಟೀ ಕಾಫಿ ಕುಡಿಬೋದು ಅನ್ಕೋತೀವಿ. ಬಟ್ ಇನ್ನೇನೇನು ಮಾಡ್ತೀವೋ ಗೊತ್ತಿಲ್ಲ. ಬಟ್ ನಾವು ಈ ಫ್ಲ್ಯಾಟ್ನ ಬುಕ್ ಮಾಡಿಬಿಟ್ಟು ಆಫ್ಟರ್ ತ್ರೀ ಇಯರ್ಸ್ ನಾವು ಹೋಗೋಕ್ಕಾಗಿಲ್ಲ ಅಂದರೂ ಕೂಡ, ಆ ಏರಿಯಾಗೆ ಶಿಫ್ಟ್ ಆಗೋಕ್ಕಾಗಿಲ್ಲ ಅಂದರೂ ಕೂಡ ನಾವು ರೆಂಟ್ಗೆ ಅಥವಾ ಏನೋ ಒಂದು ಮಾಡೋಣ ಅಂತಲೇ ನಾವು ಇದು ಪ್ಲ್ಯಾನ್ ಮಾಡ್ಕೊಂಡಿರೋದು. ಬಟ್ ಫಸ್ಟ್ ಹೌಸ್ ಅಲ್ವಾ ನಾವು ತಗೋತಾ ಇರೋದು, ಸೊ ನೋಡೋಣ ಹೇಗೆ ಬರುತ್ತೆ ಟೈಮ್ ಅಂತ. ಆ ದೇವರು ಒಳ್ಳೇದು ಮಾಡಲಿ ಎಲ್ಲದನ್ನು. ಆ ದೇವ್ರ ಮೇಲೆ ಭಾರ ಬಿಟ್ಬಿಟ್ಟು ಎಲ್ಲ ಒಳ್ಳೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ಒಳ್ಳೇದಾಗುತ್ತೆ ಅಂತ ನಂಬ್ಕೊಂಡಿದ್ದೀವಿ. ಸೊ ನೀವು ಕೂಡ ಪ್ರಾರ್ಥನೆ ಮಾಡಿ, ನಮಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ, ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ದೇವ್ರು ಚೆನ್ನಾಗಿ ಕೊಡ್ಲಿ ಅಂತ ನಿಮಗೂ ಕೇಳ್ಕೊತೀನಿ, ಹಾಗೆ ನಮಗೂ ಕೇಳ್ಕೊಳ್ಳಿ ಅಂತ ಹೇಳ್ತಾ ನಮ್ದು ಈ ನಿಮ್ ಒಂದು ಖುಷಿ ಮ್ಯಾಟರ್ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ನಾನು ಅನ್ಕೋತೀನಿ. Thanks for watching. Please like, share and subscribe. Bye bye.
ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ.
ಅಂಜಿಕೆಯ ದೂರ.